ವಿರಾಜಪೇಟೆಯ ನೂತನ ಪುರಸಭಾ ಸಭಾಂಗಣ ಕಾಮಗಾರಿಗೆ ಹಣ ಬಿಡುಗಡೆ ಮಾಡಲಾಯಿತು. ವಿರಾಜಪೇಟೆ ನಗರದಲ್ಲಿ ಜನಸಂಖ್ಯೆ ಕೂಡ ಜಾಸ್ತಿಯಾಗಿದ್ದು, ಪುರಸಭೆ ಕಚೇರಿ ಶಿಥಿಲಾವಸ್ಥೆಯಲ್ಲಿ ಇರುವ ಕಾರಣ ಹಳೆಯ ಪುರಸಭಾ ಸಭಾಂಗಣವನ್ನು ಕೆಡವಿ ನೂತನ ಪುರಸಭೆ ಕಚೇರಿ ಹಾಗೂ ಸಭಾಂಗಣವನ್ನು ನಿರ್ಮಾಣ ಮಾಡಲು ಚುನಾಯಿತ ಸದಸ್ಯರು ಶಾಸಕ ಎಸ್ ಪೊನ್ನಣ್ಣ ಅವರ ಗಮನಕ್ಕೆ ತಂದಿದ್ರು. ಈ ಹಿನ್ನೆಲೆ ಶಾಸಕರು ಸಂಬಂಧಪಟ್ಟ ಇಲಾಖೆಯ ಜೊತೆಗೆ ಚರ್ಚೆ ನಡೆಸಿ ವಿರಾಜಪೇಟೆ ಪುರಸಭೆ ಕಟ್ಟಡಕ್ಕೆ ಸರ್ಕಾರದ ವತಿಯಿಂದ ಸುಮಾರು ಐದು ಪಾಯಿಂಟ್ ಆರು ಮೂರು ಕೋಟಿ ರೂಪಾಯಿ ಹಾಗೂ ಸ್ಥಳೀಯ ಸಂಸ್ಥೆಯಿಂದ ಹದಿನೆಂಟು ಪಾಯಿಂಟ್ ಏಳು ಕೋಟಿ ರೂಪಾಯಿ, ಅಂದರೆ ಸುಮಾರು ಏಳೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂತನ ಕಟ್ಟಡದ ನಿರ್ಮಾಣ ಕಾರ್ಯ ಮಾಡಲು ರೂಪುರೇಷೆಯನ್ನು ಸಿದ್ಧಪಡಿಸಿ ನೀಡಲಾಗಿತ್ತು. ಶಾಸಕ ಪೊನ್ನಣ್ಣ ಅವರು ಹೆಚ್ಚಿನ ಆಸಕ್ತಿ ವಹಿಸಿ ನೂತನ ಸಭಾಂಗಣಕ್ಕೆ ಹಣ ಬಿಡುಗಡೆಗೊಳಿಸಿದ್ದಾರೆ ಎಂದು ಪುರಸಭೆ ಅಧ್ಯಕ್ಷರಾದ ಎಂಕೆ ದೇಚಮ್ಮ ತಿಳಿಸಿದ್ದಾರೆ. ಇದೇ ಸಂದರ್ಭ ಮಾತನಾಡಿದ ದೇಚಮ್ಮ ಅವರು, ನೂತನ ಸಭಾಂಗಣದಲ್ಲಿ ತಳಮಹಡಿಯಲ್ಲಿ ವಾಹನ ನಿಲುಗಡೆ, ನೆಲಮಹಡಿಯಲ್ಲಿ ಪುರಸಭಾ ಕಚೇರಿಗಳು ಹಾಗೂ ಸದಸ್ಯರ ಸಭಾಂಗಣ, ಒಂದನೇ ಮಹಡಿಯಲ್ಲಿ ಅಧ್ಯಕ್ಷರ ಹಾಗೂ ಮುಖ್ಯಾಧಿಕಾರಿ ಕಚೇರಿ, ಎರಡನೇ ಮಹಡಿಯಲ್ಲಿ ಸಾರ್ವಜನಿಕ ಸಭಾಂಗಣವನ್ನು ನಿರ್ಮಿಸಲು ನಿರ್ಧರಿಸಲಾಗಿದೆ ಎಂದರು.
ವಿರಾಜಪೇಟೆ ನಗರಕ್ಕೆ ನೂತನ ಪುರಸಭಾ ಕಚೇರಿ ಹಾಗೂ ಸಭಾಂಗಣಕ್ಕೆ ಮಾನ್ಯ ಶಾಸಕರ ವಿಶೇಷ ಪ್ರಯತ್ನದಿಂದ ಏಳೂವರೆ ಕೋಟಿ ಅನುದಾನವನ್ನು ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ. ಅವರಿಗೆ ವಿರಾಜಪೇಟೆ ನಗರದ ಸಾರ್ವಜನಿಕರ ಪರವಾಗಿ ಮನಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಕೊಡಗು ಜಿಲ್ಲೆಯಲ್ಲಿ ಹೊಸದಾಗಿ ಮೇಲ್ದರ್ಜೆಗೇರಿಸಲಾದ ವಿರಾಜಪೇಟೆ ಪುರಸಭೆಗೆ ಹೊಸ ಕಚೇರಿ ಕಟ್ಟಡ ನಿರ್ಮಾಣಕ್ಕೆ ಅನುದಾನವನ್ನು ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಾನ್ಯ ಶಾಸಕರು ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿರುತ್ತಾರೆ. ಅವರ ವಿಶೇಷ ಪ್ರಯತ್ನದಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ರಾಜ್ಯದ ವಿವಿಧ ನಗರ ಸ್ಥಳೀಯ ಸಂಸ್ಥೆಗಳ ಕಚೇರಿ ಕಟ್ಟಡ ನಿರ್ಮಾಣಕ್ಕೆ ಅನುದಾನವನ್ನು ಮಂಜೂರು ಮಾಡಲಾಗಿದೆ. ಅದರಲ್ಲಿ ವಿರಾಜಪೇಟೆ ಪುರಸಭೆಗೆ ಏಳುವರೆ ಕೋಟಿ ಅನುದಾನವನ್ನು ಈಗಾಗಲೇ ಬಿಡುಗಡೆಯಾಗಿದೆ. ಶೇಕಡ ಎಪ್ಪತ್ತೈದರಷ್ಟು ಸರ್ಕಾರದ ವಂತಿಕೆ ಬಂದು ಐದು ಕೋಟಿ ಅರವತ್ತೆರಡು ಲಕ್ಷದಷ್ಟು ಅನುದಾನ ಈಗಾಗಲೇ ಬಿಡುಗಡೆಯಾಗಿದ್ದು, ಶೇಕಡ ಇಪ್ಪತ್ತೈದರಷ್ಟು ಸ್ಥಳೀಯ ಸಂಸ್ಥೆಯ ವಂತಿಕೆ ಒಂದು ಕೋಟಿ ಎಪ್ಪತ್ತ ಒಂದು ಕೋಟಿ ಎಂಬತ್ತೇಳು ಲಕ್ಷದಷ್ಟು ಅನುದಾನಗಳು ಸ್ಥಳೀಯ ಸಂ ಸಂಸ್ಥೆಯ ವಂತಿಕೆಯಾಗಿರುತ್ತದೆ. ಹಾಗಾಗಿ ವಿರಾಜಪೇಟೆ ಪುರಸಭೆಯಲ್ಲಿ ನೂತನವಾದಂತಹ ಒಂದು ಸಭಾಂಗಣ ನಿರ್ಮಾಣವಾಗೋದು ಬಹಳ ವರ್ಷಗಳಿಂದ ಸಾರ್ವಜನಿಕರ ಒಂದು ಮನಸ್ಸಿನಲ್ಲಿ ಇದ್ದಂತಹ ಒಂದು ಕನಸು. ಆ ಕನಸನ್ನು ನನಸು ಮಾಡ್ತಾ ಇರೋದು ನಮ್ಮ ಈಗಿನ ನಮ್ಮ ಶಾಸಕರಾದ ಸರ್ ಎಸ್ ಪೊನ್ನಣ್ಣ ಸರ್ ಅವರ ವಿಶೇಷ ಮುಂದಾಳತ್ವದಲ್ಲಿ ಅವರು ಈಗ ನಮ್ಮ ಸಾರ್ವಜನಿಕರ ಕನಸನ್ನು ನನಸು ಮಾಡಲಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸುತ್ತೇನೆ. ಹಾಗೆ ನಾವೀಗ ಈಗಾಗಲೇ ನಾವು ಇದಕ್ಕೆ ಬೇಕಾದಂತಹ ಡಿ ಪಿ ಆರ್ಗಳನ್ನು ರೆಡಿ ಮಾಡಿಕೊಂಡಿದ್ದೇವೆ. ನೆಲ ಅಂತಸ್ತಿನಲ್ಲಿ ನಮಗೆ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಲಾಗಿದೆ. ಹಾಗೆ ಫಸ್ಟ್ ಫ್ಲೋರ್ನಲ್ಲಿ ಆಫೀಸ್ ಕಚೇರಿ, ನಮ್ಮ ಪುರಸಭೆ ವ್ಯಾಪ್ತಿಯಲ್ಲಿ ನಡೆಯುವಂತಹ ಎಲ್ಲ ದೈನಂದಿನ ಚಟುವಟಿಕೆಗಳು ನಡೆಯುವಂತಹ ಒಂದು ಕಚೇರಿಯ ಸಭಾಂಗಣವನ್ನು ಮಾಡಿದ್ದೇವೆ. ಅದರ ಮೇಲ್ಭಾಗದಲ್ಲಿ ಪುರಸಭೆಯ ಸದಸ್ಯರ ಮೀಟಿಂಗ್ ನಡೆಯುವಂತಹ ಒಂದು ಸಭಾಂಗಣದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಹಾಗೂ ನಾಲ್ಕನೆಯ ಅಂತಸ್ತಿನಲ್ಲಿ ಸಾರ್ವಜನಿಕರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಸಭೆ ಸಮಾರಂಭಗಳನ್ನು ನಡೆಸುವಂತಹ ಒಂದು ಸಭಾಂಗಣದ ವ್ಯವಸ್ಥೆಯನ್ನು ಈಗಾಗಲೇ ಮಾಡಿದ್ದೇವೆ.
ಈ ಸಂದರ್ಭ ಪುರಸಭೆ ಸದಸ್ಯರಾದ ಡಿಪಿ ರಾಜೇಶ್, ಮಹಮ್ಮದ್ ರಾಫಿ, ನಾಮನಿರ್ದೇಶಿತ ಸದಸ್ಯ ಜಿಜಿ ಮೋಹನ್ ಪಾಲ್ಗೊಂಡಿದ್ದರು.